ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ V. A talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕನ್ನಡ ಹೊಸ ಟಾಸ್ಕ್ ಕೊಟ್ಟಿದ್ರಲ್ಲ, ಸೊ ಅದರಲ್ಲಿ ಅಶ್ವಿನಿ ಹಾಗೂ ರಘು ಅವರು ಸೇರಿಸಿ ಯಾರನ್ನ ಹೊರಗಡೆ ಇಟ್ಟರು ಅದ್ರ ಬಗ್ಗೆ ಪೂರ್ತಿಯಾದ ವಿವರಣೆ ತಿಳಿಸ್ಕೊಡ್ತೀನಿ. ಹಾಗೂ ಬು- ಬುಧವಾರ ರಾತ್ರಿಯ ವೋಟಿಂಗ್ ರಿಸಲ್ಟ್ ಅದ್ರ ಬಗ್ಗೆ ಪೂರ್ತಿ ವಿವರಣೆ ತಿಳಿಸ್ಕೊಡ್ತೀನಿ. ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಈ ವೋಟಿಂಗ್ ರಿಸಲ್ಟಾಗಿ ಬಂದರೆ ಒಂಬತ್ತು ಜನ ನಾಮಿನೇಟ್ ಆಗಿದ್ರು. ಒಂಬತ್ತನೇ ಸ್ಥಾನದಲ್ಲಿ ರಾಶಿಕಾ ಅವರಿರೋದು, ಎಂಟನೇ ಸ್ಥಾನದಲ್ಲಿ ಲೈಕ್ ಅಭಿಷೇಕ್ ಅವರಿರೋದು, ಏಳನೇ ಸ್ಥಾನದಲ್ಲಿ ಸೂರಜ್ ಅವರಿರೋದು ಹಾಗೂ ಆರನೇ ಸ್ಥಾನದಲ್ಲಿ ಸ್ಪಂದನ ಅವರು, ಐದನೇ ಸ್ಥಾನದಲ್ಲಿ ಧ್ರುವಂತ್ ಅವರು ಹಾಗೂ ನಾಲ್ಕನೇ ಸ್ಥಾನದಲ್ಲಿ ಮಾಳು ಅವರು ಇರ್ತಾರೆ. ಇನ್ನು ಮೂರನೇ ಸ್ಥಾನದಲ್ಲಿ ಯಾರು ಅಂತ ಕಮೆಂಟ್ ಮಾಡಿ, ಆದರೂ ಸಹ ನಿಮಗೆ ತಿಳಿಸ್ಕೊಡ್ತೀನಿ. ಮೂರನೇ ಸ್ಥಾನದಲ್ಲಿ ರಕ್ಷಿತಾ ಅವರಿರೋದು. ಇನ್ನು ಮೊದಲನೇ ಸ್ಥಾನದಲ್ಲಿ ಯಾರು ಅಂತ ನಿಮ್ಗೆ ಗೊತ್ತಿರ್ಬೋದು ಆಲ್ರೆಡಿ, ನೀವೆಲ್ಲ ವೋಟು ಸಹ ಹಾಕಿರ್ಬೋದು, ಅದು ಗಿಲ್ಲಿ ಅವರು. ಎರಡನೇ ಸ್ಥಾನದಲ್ಲಿ ಯಾರಪ್ಪ ಇರೋದು ಅಂದರೆ ವೀಕ್ಷಕರೇ, ಕಾವ್ಯ ಅವರು ವೀಕ್ಷಕರೇ. ಗಿಲ್ಲಿ ಅವ್ರಿಗೆ ಎಷ್ಟಪ್ಪ ವೋಟ್ ಸಿಕ್ಕಿದೆ ಅಂದರೆ ಒಂದು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ನಾಲ್ಕು ವೋಟ್. ಗಿಲ್ಲಿ ಅವ್ರು ಮಾತ್ರ ವೋಟಿಂಗಲ್ಲಿ ಚರಿತ್ರೆ ಸೃಷ್ಟಿಸ್ತಾ ಇದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಅದಾದ ನಂತರ ಅಶ್ವಿನಿ ಹಾಗೂ ರಘು ಅವರು ಅವರ ಗೆದ್ದ ಟಾಸ್ಕ್ನಲ್ಲಿ ಯಾರನ್ನ ಹೊರಗಡೆ ಇಡ್ತಾರೆ ಅಂದರೆ ಅದು ನನ್ನ ದನ್ ಸೂರಜ್ ಹಾಗೂ ರಾಶಿಕಾ ಅವ್ರನ್ನ ಇಡ್ತಾರೆ ವೀಕ್ಷಕರೇ. ನಾವು ವೈಲ್ಡ್ ಕಾರ್ಡ್ ಎಂಟ್ರಿ ಬಗ್ಗೆ ಮಾತಾಡಿದ್ರೆ ನಿಮಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದಂಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಪರ್ಮನೆಂಟ್ ಆಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರಲ್ಲ. ಈ ವಾರ ಅವರು ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ.